ರೈತರು ಎಲ್ಲ ಏನಂತಂದರೆ ನಾವು ಭಾಳ ಮುಗ್ಧರು. ನಮಗೆ ಸರಿಯಾದ ತಿಳುವಳಿಕೆ ಇಲ್ಲದಕ್ಕೆ ಯಾರು ಬಂದು ಏನು ಹೇಳ್ತಾರೋ ಅದನ್ನೇ ನಿಜ ಅಂತ ನಂಬಿಡ್ತೀವಿ. ಮೊದಲು ನಾವು ನಮಗೆ ಸರಿಯಾದ ತಿಳುವಳಿಕೆ ಇದ್ದರೆ ಯಾರೂ ಬಂದು ನಮಗೆ ದಿಕ್ಕು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರ ಸಲುವಾಗಿ ನಾವು ಈಗ ಇತ್ತೀಚಿನ ಯುವಕರು ಎಲ್ಲರೂ ಭಾಳ ಮಟ್ಟ ಎಲ್ಲ ಓದಲಿಕ್ಕೆ ಬರೋ ಅಂಥವರೇ ಇದ್ದೀರಿ. ನಾವು ಈಗ ಕೆಲವೊಂದು ನಿಜ ಏನು ವಾಸ್ತವ ಏನು ಅಂತಂದು ತಿಳ್ಕೊಬೇಕಂತಂದರೆ ನಾವು ಸರಿಯಾದ ಪುಸ್ತಕಗಳಿಂದ ನಾವು ಓದ್ಕೊಂಡು ತಿಳ್ಕೊಳ್ಳೋಕೆ ಅವಕಾಶ ಇದೆ. ಅವನ್ನೆಲ್ಲ ಓದ್ಕೊಂಡ್ರೆ ಕಂಪ್ನಿಯವರೇ ಬರಲಿ, ವಿಜ್ಞಾನಿಗಳೇ ಬರಲಿ, ಇಲಾಖೆದವ್ರು ಬರಲಿ, ಎಲ್ಲರಿಗೂ ಕೂಡ ಅವ್ರು ಹೇಳೋದು ನಮಗೆ ಸರಿ ಇದೆನಾ ತಪ್ಪಿದೆನಾ, ಅಥವಾ ಇನ್ನೊಬ್ಬರು ರೈತರೇ ಆಗಲಿ, ಇವೆಲ್ಲವೂ ವ್ಯತ್ಯಾಸಗಳನ್ನು ವಿಚಾರ ಮಾಡಲಿಕ್ಕೆ ನಮಗೆ ಸಾಧ್ಯತೆ ಯಾವಾಗಂದರೆ ನಾವು ಈ ಥರದ್ದು ಪುಸ್ತಕಗಳು ಓದಬೇಕು. ಅದರಲ್ಲಿ ಮುಖ್ಯವಾದ ವಿಚಾರ ಇರೋಂಥ ಪುಸ್ತಕಗಳನ್ನ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಈ ಥರದ್ದು ಒಳ್ಳೆಯ ಪುಸ್ತಕಗಳು ಎಲ್ಲ ಪುಸ್ತಕದ ಅಂಗಡಿಯಲ್ಲೂ ಸಿಗೋದಿಲ್ಲ, ಲಭ್ಯತೆ ಇಲ್ಲ. ನಾವು ಬೇಕಂದರೆ ಬೆನ್ನತ್ತಿ ಪಡಿಬೇಕು ಒಳ್ಳೆಯ ವಿಷಯ ವಿಚಾರ ಈ ಪುಸ್ತಕ ಆದರೂ ಹಾಗೆ. ಹಂಗಾಗಿ ನಾನು ಈ ಪುಸ್ತಕದ್ದು ನಿಮಗೆ ಪರಿಚಯ ಮಾಡ್ತೀನಿ. ಈಗ ನಾನು ಮಾಡ್ತಿರೋಂಥ ಈ ಸಹಜ ಕೃಷಿ ಬಗ್ಗೆ ಇದನ್ನು ಕಂಡುಹಿಡಿದಿರೋರು ಮಸನೋಬು ಫುಕುವೋಕ ಅಂತಂದು ಜಪಾನ್ ದೇಶದವರು. ಈಗ ಅವ್ರದ್ದು ಮೊದಲನೇ ಪುಸ್ತಕ ಈಗ ಇದು ಇಂಗ್ಲೀಷಲ್ಲಿ ಒನ್ ಸ್ಟ್ರಾ ರೆವಲ್ಯೂಷನ್ ಅಂತ ಬಂದಿದೆ. ಇದು ಇಂಗ್ಲೀಷಲ್ಲಿ ಲಭ್ಯತೆ ಇದೆ. ಇದಕ್ಕೆ ಕನ್ನಡ ಅನುವಾದ ನಾನು ಮೊದಲು ಹೇಳ್ತೀನಿ ಕನ್ನಡದ ಪುಸ್ತಕಗಳ ಬಗ್ಗೆ. ಇದು ಸಂತೋಷ್ ಕೌಲಿಗೆ ಅವರು ಅನುವಾದ ಮಾಡಿರೋದು ಒಂದು ಹುಲ್ಲಿನ ಕ್ರಾಂತಿ. ಇದು ಇದು ಎಲ್ಲ ಭಾರತೀಯ ಭಾಷೆಯಲ್ಲೂ ಸಿಗುತ್ತೆ ಈ ಪುಸ್ತಕ, ನಮ್ಮ ಸ್ಥಳೀಯವಾದ ಎಲ್ಲ ಭಾರತೀಯ ಪುಸ್ತಕ. ಇಷ್ಟು ಹಾಕ್ಕೊಂಡು ಈ ಥರದ್ದು ಪುಸ್ತಕಗಳು ಭಾಳ ಇಲ್ಲ ನಿಮಗೆ, ಎಲ್ಲ ಭಾಷೆಯಲ್ಲೂ ಭಾಷಾಂತರ ಆಗಿ ಲಭ್ಯತೆ ಇರೋಂಥ ಪುಸ್ತಕಗಳಿಲ್ಲ. ಅದರ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಇದ್ರದ್ದು ಮಹತ್ವ ಏನು, ಎಷ್ಟು ಜನನ ಇದನ್ನು ಪ್ರೇರಣೆ ಮಾಡಿದೆ, ಇದರಿಂದ ಬದಲಾವಣೆ ಆಗಿದ್ದಾರೆ, ನಿಜ ಏನನ್ನೋದು ತಿಳುವಳಿಕೆ ಚೆನ್ನಾಗಿ ಇದರಿಂದ ಬಂದಿದೆ ಎಲ್ಲರಿಗೂ. ಇದು ಇದು ನೋಡ್ರಿ, ಇಷ್ಟೇ ಸಣ್ಣ ಪುಸ್ತಕ ಇದು ಸಿಗುತ್ತೆ. ಒಂದು ಹುಲ್ಲಿನ ಕ್ರಾಂತಿ. ಇದು ಎಲ್ಲರೂ ಮೊದಲನೇ ಪುಸ್ತಕ ಅಥವಾ ಒಂದೇ ಪುಸ್ತಕ ನಾನು ಓದಬೇಕು ಅಂದರೆ ನಾನು ಹೇಳೋದು ಇದನ್ನು ಓದ್ಬೇಕಂತೆ ಎಲ್ಲರಿಗೂ ಸಲಹೆ ಕೊಡೋದು. ಇದು ಖಂಡಿತವಾಗಿ ಬರೀ ರೈತರೇ ಅಲ್ಲ, ಹೆಣ್ಮಕ್ಳು, ಮಕ್ಕಳು, ಸಮಾಜದಲ್ಲಿರೋ ಎಲ್ಲರೂ ಕೂಡ ಇದು ಓದೋ ಪುಸ್ತಕ. ಯಾಕಂದರೆ ಇದು ಬರೀ ಕೃಷಿ ಬಗ್ಗೆ ಅಲ್ಲ, ಇಡೀ ಜೀವನದ ಬಗ್ಗೆ, ನಮ್ಮ ಆಹಾರ ಹೆಂಗಿರ್ಬೇಕು, ನಮ್ಮ ಕಲ್ಚರ್ ನಮ್ಮ ಹೆಂಗಿದೆ, ಟ್ರೆಡಿಷನ್ಸ್ ಹೆಂಗಿದ್ದಾವೆ, ಸೈನ್ಸ್ ಅಂದರೆ ಏನು, ಇವು ಎಲ್ಲವೂ ಕೂಡ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ. ಇದು ಕನ್ನಡದಲ್ಲಿ ಇದೆ, ಎಲ್ಲರೂ ಕೊಂಡ್ಕೊಳ್ತಿದೆ.
ಇನ್ನು ಈಗ ನಾವು ರೈತರು ಸಾಮಾನ್ಯವಾಗಿ ಮಣ್ಣಿನ ಬಗ್ಗೆ ಏನು ಗೊತ್ತು ಅಂತಂದರೆ, ಇದು ಕೆಂಪು ಮಣ್ಣು ಅಥವಾ ಇದು ಎರೆ ಮಣ್ಣು ಅಥವಾ ಕಪ್ಪು ಮಣ್ಣು ಅಥವಾ ಇದು ಈ ಥರದ ಮಣ್ಣು ಅಂತ ಅಷ್ಟೇ ನಮಗೆ ಗೊತ್ತಿದೆ. ಅದ್ರ ಮೇಲೆ ಮಣ್ಣಿನ ಬಗ್ಗೆ ಏನೂ ವಿಷಯ ವಿಚಾರಗಳು ಆಳವಾಗಿ ಏನೂ ಗೊತ್ತೇ ಇಲ್ಲ. ಹಂಗಾಗಿ ಸುಲಭವಾಗಿ ಈಗ ನಾವು ಅನುಭವ ಇರಲಿ, 50 ವರ್ಷದಿಂದ ರೈತರು ಇರಲಿ, ನಾವು ಮಣ್ಣಿನ ಜೊತೆಗೆ ಕೆಲಸ ಮಾಡ್ತಾ ಇರ್ತೀವಿ. ಆದರೂ ಮಣ್ಣಿನ ಬಗ್ಗೆ ಎಷ್ಟು ಗೊತ್ತು ಅಂತಂದರೆ, ಇದು ಕೆಂಪು ಮಣ್ಣು, ಇದು ಎರೆ ಮಣ್ಣು ಅಥವಾ ಕಪ್ಪು ಮಣ್ಣು, ಈ ಥರ ಮಣ್ಣಿನ ಯಾವ ಥರದ ಮಣ್ಣುಗಳಂತ ಮಾತ್ರ ಗುರುತಿಸ್ಲಿಕ್ಕೆ ಸಾಧ್ಯ. ಅದ್ರ ಮೇಲೆ ಆ ಮಣ್ಣಿನ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಯಾರಿಗೂ ಇರೋದಿಲ್ಲ. ಈಗ ಮೂಲತಃವಾಗಿ ನಾವು ಅದರಲ್ಲೇ ಕೆಲಸ ಮಾಡೋದ್ರಿಂದ ನಾವು ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಬೇಕು. ಈಗ ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಬೇಕಂದರೆ ಇದು ಸಾವಯವ ಕೃಷಿಗೆ ಸಜೀವ ಮಣ್ಣು. ಈ ಸಜೀವ ಮಣ್ಣು ಅನ್ನೋ ಪುಸ್ತಕ 3 ಆಥರ್ಗಳು, 3 ಬರಹಗಾರರು ಇಂಗ್ಲೀಷಲ್ಲಿ 3 ಪುಸ್ತಕಗಳು ಬೇರೆ ಇದ್ದಾವೆ. ಅದರದ್ದು ಸಾರ ಎಲ್ಲ ತಗೊಂಡು ಒಂದು ಪುಸ್ತಕವಾಗಿ ಬಂದಿದೆ. ಇದು ಸಣ್ಣದಿದೆ, ಕನ್ನಡದಲ್ಲಿದೆ, ಸುಲಭವಾಗಿ ಎಲ್ಲರೂ ಓದಿದರೆ ಮಣ್ಣಿನಲ್ಲಿ ಏನೆಲ್ಲ ಇದೆ ಮಹತ್ವ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದು ಭಾಳ ಮುಖ್ಯವಾದ ಪುಸ್ತಕಗಳೇ ನಾನು ನಿಮಗೆ ಪರಿಚಯ ಮಾಡ್ತಿರೋದು. ಈಗ ಎಲ್ಲರಿಗೂ ತಲೆಯಲ್ಲಿ ನಾವು ತಲೆಯಲ್ಲಿ ಕಂಡೀಷನ್ ಆಗ್ಬಿಟ್ಟಿದ್ದೀವಿ, ಎಲ್ಲರಿಗೂ ಉಳ್ಕೊಂಡಿರೋದು ಈ ರೋಗ ಬರೋದು, ಕೀಟ ಬರೋದು, ಇದನ್ನು ಹೆಂಗೆ ಮಾಡ್ಬೇಕಪ್ಪ, ಏನು ಔಷಧಿ, ಇವೆಲ್ಲ ಭಾಳ ತಲೆ ಕೆಡ್ಸ್ಕೊತೀವಿ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ, ಅದನ್ನು ನಿರ್ವಹಣೆ ಹೆಂಗೆ ಮಾಡಬೇಕು, ರೋಗ ಬಂದರೆ ಹೆಂಗೆ, ಕೀಟ ಬಂದರೆ ಅದನ್ನು ನಿರ್ವಹಣೆ ಹೆಂಗೆ ಮಾಡಬೇಕು ಅನ್ನೋದು ಎಲ್ಲ ಮಾಹಿತಿ ತಿಳ್ಕೊಬೇಕಾದ್ರೆ ಇದು ಸಾವಯವ ಸಸ್ಯ ಸಂರಕ್ಷಣೆಗೆ ಸರಳ ಸೂತ್ರಗಳು. ಇದು ಯಾರು ಬರೆದಿರೋದು ಬರಗಾರರಂದರೆ ಹೆಸರಾಂತ ಸಾವಯವ ರೈತರು SR Sundar Raman. ಇವರ ಅನುಶೋಧನೆಗಳು, ದ್ರಾವಣಗಳು ಬಗ್ಗೆ ಎಲ್ಲ ಇದರಲ್ಲಿ ಮಾಹಿತಿ ಇದೆ. ನಾವು ಅರಣ್ಯದ ಬಗ್ಗೆ ಮಾತಾಡ್ಬೇಕಂತಂದರೆ, ಅರಣ್ಯದ ವಿಚಾರ ತಿಳ್ಕೊಬೇಕಂತಂದರೆ, ಇದರಲ್ಲೂ ಮೊದಲನೇ ಹೆಸರು ನಮ್ಮ ಈಗ ಇರೋ ಜನದಲ್ಲಿ ಯಾರ್ದಪ್ಪ ಅನುಭವ ಇರೋರು ಅಂತಂದು ನಾವು ನೋಡಿದ್ರೆ ಮೊದಲನೇ ಹೆಸರು ಬರೋದೇ ಯಲ್ಲಪ್ಪ ರೆಡ್ಡಿಯವರು. ಇವರು ನಮ್ಮ ಅರಣ್ಯ ಇಲಾಖೆಗೆ ಮುಖ್ಯಸ್ಥರಾಗಿ ಕರ್ನಾಟಕಕ್ಕೆ ಕೆಲಸ ಮಾಡಿರೋಂಥವ್ರು. ಇವರು ಅನುಭವ ಎಷ್ಟು, ಜ್ಞಾನ ಎಷ್ಟಿದೆ ಅಂತಂದರೆ, ಇವರು ರಿಟೈರ್ಡ್ ಆಗಿ ಈಗ ಭಾಳ ವರ್ಷ ಆಗಿದೆ. ಆದರೂ ಇವತ್ತು ಯಾವುದೇ ಪಾರ್ಟಿ ಸರ್ಕಾರ ಬಂದರೂ ಅಡ್ವೈಸರಿ ಕಮಿಟಿಯಲ್ಲಿ ಮತ್ತು ಇವ್ರನ್ನ ಕರ್ಕೊಂಡು ಅವ್ರ ಜ್ಞಾನವನ್ನು ಉಪಯೋಗಿಸ್ತಿದ್ದಾರೆ. ಅಷ್ಟು ಅಪಾರವಾದ ಜ್ಞಾನ ಇರೋರು ಯಲ್ಲಪ್ಪ ರೆಡ್ಡಿ. ಇವರೇ ಇಲ್ಲಿ ಚಿತ್ರದಲ್ಲಿದೆಯಲ್ಲ, ಇವರು ಯಲ್ಲಪ್ಪ ರೆಡ್ಡಿ. ಇವ್ರದ್ದು ಅಗಾಧವಾದ ಜ್ಞಾನವನ್ನು ಈ ಪುಸ್ತಕದ ಮುಖಾಂತರ ನಮಗೆ ತಿಳ್ಕೊಳ್ಳೋಕೆ ಅವಕಾಶ. ಅರಣ್ಯ ನಿನಗೆ ಶರಣು, ಇದು ಒಂದು ಮಹತ್ವವಾದ ಪುಸ್ತಕನೇ. ಆಮೇಲೆ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ಇವರೆಲ್ಲ ಈ ಥರದ್ದು ತಿಳ್ಕೊಬೇಕಂತಂದರೆ, ಇದು ಇಲ್ಲಿ ಪುಸ್ತಕದ ಹಿಂದ್ಗಡೆ ಇದೆ. ಇವರು ಆಲ್ಬರ್ಟ್ ಓವಾರ್ಡ್ ಅಂತ ಬ್ರಿಟಿಷ್ ಅಧಿಕಾರಿ. ಇವ್ರನ್ನ ಬ್ರಿಟಿಷರು ಇಲ್ಲಿ ನಮ್ಮನ್ನು ಆಳಬೇಕಾರೆ ನಮ್ಮ ಭಾರತ ದೇಶಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಮೈಸೂರು ಸಂಸ್ಥಾನ ಹೆಂಗೆ ಹಂಗಲ್ಲಿ ಇಂಡೋರ್ ಸಂಸ್ಥಾನ ಅಂತ ಇದೆ. ಆ ಇಂಡೋರ್ ಸಂಸ್ಥಾನದಲ್ಲಿ ಇವ್ರಿಗೆ ನಿಯೋಜನೆ ಆಗಿದ್ದರು. ಇಲ್ಲಿ ನಮ್ಮ ರೈತರಿಗೆಲ್ಲ ಹೊಸ ತಂತ್ರಗಾರಿಕೆ, ಹೊಸ ವಿಚಾರಗಳೆಲ್ಲ ಹೇಳ್ಕೊಡಂತಂದು ಕಳ್ಸಿಕೊಟ್ಟಿರೋದು. ಇವರು ಸ್ವಲ್ಪ ದಿವಸ ಇಲ್ಲಿ ಕೆಲಸ ಮಾಡಿದ ಮೇಲೆ ವಾಪಸ್ ರಿಪೋರ್ಟ್ ಕಳಿಸ್ತಾರೆ ಅವರ ಮೇಲಧಿಕಾರಿಗಳಿಗೆ. ನಾನು ಇಲ್ಲಿ ಹೇಳ್ಕೊಡೋದಕ್ಕಂತೂ ಇಲ್ಲಿ ರೈತರ ಹತ್ರದಿಂದ ಕಲಿಯೋದು ಭಾಳ ಇದೆ. ಅಂದರೆ ನಮ್ಮ ಪಾರಂಪರಿಕ ಕೃಷಿ ಪದ್ಧತಿಯಲ್ಲಿರೋ ಮಹತ್ವ ಗುರುತಿಸಿರೋರು ಹೊರಗಿನವ್ರು ಯಾರಪ್ಪ ಅಂದ್ರೆ ಮೊದಲಿಗರು ಇವರೇ, ಆಲ್ಬರ್ಟ್ ಓವಾರ್ಡ್ ಅಂತ. ಈಗ ಸಾವಯವ ಕೃಷಿಯಲ್ಲಿ ಕಾಂಪೋಸ್ಟ್ ಅಂತ ಏನು ಮಾಡ್ತಾರಲ್ಲ, ಪ್ರಪಂಚದಲ್ಲೇ ಮೊದಲನೇ ಸಲ ಕಾಂಪೋಸ್ಟ್ ಮಾಡಿರೋರು ಇವರೇ, ಆಲ್ಬರ್ಟ್ ಓವಾರ್ಡ್. ಅವ್ರು ಮಾಡಿರೋ ಪದ್ಧತಿಗೆ ಇಂಡೋರ್ ಕಾಂಪೋಸ್ಟ್ ಮೆಥಡ್ ಅಂತಲೇ ಹೆಸರು ಕೊಟ್ಟಿದ್ದಾರೆ. ಇವತ್ತಿಗೂ ಆ ಪದ್ಧತಿ ಚಾಲ್ತಿಯಲ್ಲಿದೆ. ಆ ಥರ ಈಗ ಹಂಗಾಗಿ ಇವ್ರನ್ನ ಸಾವಯವ ಕೃಷಿಗೆ ತಂದೆಯಾಗಿ ಎಲ್ಲರೂ ಕನ್ಸಿಡರ್ ಮಾಡ್ತಾರೆ, ಫಾದರ್ ಆಫ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ. ಹಾಂ, ಅವ್ರದ್ದು ಅನುಭವ, ಅವ್ರದ್ದು ತಿಳುವಳಿಕೆ ಎಲ್ಲ ನಾವು ತಿಳ್ಕೊಬೇಕಂತಂದರೆ ಇದರಲ್ಲಿ ಸಿಗುತ್ತೆ. ಈಗೊಂದು ಕೃಷಿ ಸಂಹಿತೆ, ಇದು ಇದೇ ಪುಸ್ತಕ ನಮಗೆ ಇಂಗ್ಲೀಷಲ್ಲೂ ಲಭ್ಯತೆ ಇದೆ. ಅದು ಈ ಕನ್ನಡಗೆ ನಮಗೆ ಅನುವಾದ ಆಗಿರೋದು ಈ ಪುಸ್ತಕ. ಆಮೇಲೆ ಇನ್ನೊಂದು ನನ್ನ ಅನುಭವದಲ್ಲಿ, ನನ್ನ ಜೀವನದಲ್ಲಿ ಆಗಿರೋ ಒಂದು ಮುಖ್ಯವಾದ ವಿಚಾರ ಹೇಳ್ತಿದ್ದೀನಿ. ನಾವು ರೈತಾಪಿ ಕೆಲಸ ಏನಂತಂದರೆ, ನಮ್ಮಲ್ಲಿ ಇದು ನೀರಾವರಿ ಏರಿಯಾ, ಬರೀ ಭತ್ತ ಬೆಳೆಯೋದು. ಈ ಸೀಸನಲ್ಲಿ ಏನೇನು ಚಟುವಟಿಕೆ ಮಾಡ್ತಾರೋ ಮುಂದಿನ ಸೀಸನು ಸೇಮ್ ಅವೇ ಚಟುವಟಿಕೆ, ಸ್ವಲ್ಪ ಆಚೆ ಈಚೆ ಏನೂ ಇರೋದಿಲ್ಲ, ಹೊಸದು ಮಾಡಲಿಕ್ಕೆ ಏನೂ ಇರೋದಿಲ್ಲ. ಆ ಥರನೇ ಮಾಡೋದು ನಾನು ನೋಡಿದ್ದೆ. ಕೃಷಿ ಅಂದರೆ ಇಷ್ಟೇ ಅಂತಂದು ನನಗೆ ಕೃಷಿ ಮಾಡೋದ್ರ ಬಗ್ಗೆ ಆಸಕ್ತಿನೇ ಇರಲಿಲ್ಲ, ನನಗೆ ಬೇರೆ ಕಡೆಗಿತ್ತು. ಆದರೆ ನಾನು ಇದು ಜವಾಬ್ದಾರಿ ವಹಿಸ್ಕೊಂಡ್ಮೇಲೆ ಕೆಲವು ಮುಖ್ಯವಾದ ಕಾರ್ಯಾಗಾರಗಳು ಅಟೆಂಡ್ ಆಗಿದ್ದೆ. ಅದರಲ್ಲಿ ಇವ್ರದ್ದು ಒಬ್ರದ್ದು ಅರ್ಧೇಂದು ಚಟರ್ಜಿ ಅಂತಂದು, ಇವರು ಕಲ್ಕತ್ತಾದವರು. ಅವರು ಇಲ್ಲಿ ಬೆಂಗಳೂರಲ್ಲಿ ಬಂದು ಕಾರ್ಯಾಗಾರ ಮಾಡಿದಾಗ ನಾನು ಈಗ ಒಂದು ಸುಮಾರಾಗಿ ಒಂದು 15-20 ವರ್ಷದಿಂದ ಇವ್ರ ಕಾರ್ಯಾಗಾರ ಅಟೆಂಡ್ ಆಗಿದ್ದೆ. ನಾವು ಜೀವನ ಎಲ್ಲ ಕೃಷಿಯಲ್ಲಿ ತೊಡಗಿಸ್ಕೊಂಡ್ರು ಇನ್ನೂ ಜೀವನ ಅಂತ್ಯದಲ್ಲೂ ನಾವು ಹಿಂದಕ್ಕೆ ತಿರುಗಿ ನೋಡಿದಾಗ ಇನ್ನೂ ಹೊಸದು ಮಾಡೋಕ್ಕೆ ಅವಕಾಶ ಇರುತ್ತೆ. ಅಷ್ಟೆಲ್ಲ ಕೃಷಿಯಲ್ಲಿ ಅವಕಾಶ ಇರೋದನ್ನೋದು ತಿಳಿಸಿ ಹೇಳ್ಕೊಟ್ಟವ್ರು ನನಗೆ ಅರ್ಧೇಂದು ಚಟರ್ಜಿ ಅವರು. ಅವ್ರದ್ದು ಆವಾಗ ನಾನು ಅಟೆಂಡ್ ಆಗಿರೋ ಕಾರ್ಯಾಗಾರ ವಿಷಯ ವಿಚಾರಗಳನ್ನ ಈಗ ಇತ್ತೀಚೆಗೆ ಪುಸ್ತಕದಲ್ಲಿ ಹೊಸದಾಗಿ ಬಂದಿದೆ. ಅದು ಕನ್ನಡದಲ್ಲೇ ನಮಗೆ ಬಂದಿದೆ, ನಮ್ಮ ಅದೃಷ್ಟ. ಪರ್ಮಾಕಲ್ಚರ್ ಅಂತ, ಶಾಶ್ವತ ಕೃಷಿಯ ಕಲೆ ಮತ್ತು ವಿಜ್ಞಾನ ಅಂತ ಅರ್ಧೇಂದು ಎಸ್ ಚಟರ್ಜಿ ಇವ್ರು ಮಾಡಿರೋದು. ಇದರಲ್ಲಿ ಚಿತ್ರ ಸಮೇತ ಪುಸ್ತಕ ಇದೆ.
ಭಾಳ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಇದೆ, ಎಲ್ಲರಿಗೂ ಸುಲಭವಾಗಿ ಅರ್ಥ ಆಗುತ್ತೆ. ಈಗ ಈ ಪುಸ್ತಕದ ಮುಖ್ಯವಾದ ವಿಚಾರ ಏನಂತಂದರೆ, ಈಗ ಒಂದು ಮನೆ ಕಟ್ಟಬೇಕಾದ್ರೆ ನಾವು ಯೋಜನೆ ಹಾಕ್ಕೊತೀವಿ, ಪ್ಲ್ಯಾನ್ ಮಾಡ್ಕೊತೀವಿ, ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕು, ಆಮೇಲೆ ಮನೆ ಕಟ್ತೀವಿ. ಆ ಥರ ಒಂದು ದೊಡ್ಡದಾಗಿ ಒಂದು ಬಿಸ್ನೆಸ್ ಶುರು ಮಾಡ್ಬೇಕಾದ್ರೆ, ಕಂಪ್ನಿ ಶುರು ಮಾಡ್ಬೇಕಾದ್ರೆ ಪ್ಲ್ಯಾನ್ ಹಾಕ್ಕೊತಾರೆ. ಹಂಗೆ ನಾವು ರೈತರು ಯಾವಾಗಾದರೂ ಯೋಚನೆ ಮಾಡ್ತೀವ, ನಾವು ಏನಾದರೂ ಪ್ಲ್ಯಾನ್ ಮಾಡ್ಕೊತೀವ? ಇಲ್ಲ. ನಾವು ಬರೇ ಈ ಸೀಸನ್ ಅಷ್ಟೇ, ಈಗ ಇವಾಗ ಮಾರ್ಕೆಟ್ ಏನೈತೆ ಅಂತ ನೋಡ್ತೀವಿ, ಮುಂದಿನ ಸೀಸನ್ ಬಗ್ಗೆ ಆ ಬೆಳೆ ಬೆಳೆಯೋಣ ಅಂತ ಅಷ್ಟೇ ಯೋಚನೆ ಮಾಡ್ತೀವಿ. ಇದು ಆ ಥರ ಅಲ್ಲ. ನಾವು ನಮ್ಮ ಇಡೀ ಜಮೀನನ್ನು ಒಂದು ಡಿಸೈನ್ ವಿನ್ಯಾಸ ಮಾಡ್ಕೊಂಡ್ಬಿಟ್ರೆ, ಇವತ್ತು ಹಿಂಗೆ ಕೆಲಸಗಳು ಏನೇನು ಮಾಡಬೇಕು ಅಂತ ಹಾಕ್ಕೊಂಡಿರ್ತೀವಿ. ಇನ್ನೊಂದು 2 ವರ್ಷಕ್ಕೆ ನಮ್ಮ ಜಮೀನು ಈ ಥರ ಈ ಲೆವೆಲಿಗೆ ಮುಟ್ಬೇಕು, 5 ವರ್ಷಕ್ಕೆ ಈ ಥರ ಆಗ್ಬೇಕು, 10 ವರ್ಷಕ್ಕೆ ಈ ಥರ ಆಗ್ಬೇಕಂತ ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಇವತ್ತೇ ನಮ್ಮ ಜಮೀನಿಗೆ ವಿನ್ಯಾಸ ಮಾಡ್ಬೋದು. ಪ್ಲ್ಯಾನ್ ಯೋಜನೆ ಮಾಡಿಕೊಂಡು ಎಲ್ಲರ ಸಿದ್ಧತೆ ಮಾಡಿಕೊಂಡು ಕ್ರಮವಾಗಿ ನಿಧಾನಕ್ಕಾಗಿ ಇಂಪ್ಲಿಮೆಂಟೇಷನ್ ಒಂದೊಂದೇ ಮಾಡ್ಕೊತ ಹೋಗ್ಬೋದು. ಅದ್ರ ಬಗ್ಗೆ ಎಲ್ಲ ಈ ಪುಸ್ತಕದಲ್ಲಿದೆ. ಇದು ಒಂದು ಮುಖ್ಯವಾದ ಪುಸ್ತಕನೇ. ಆಮೇಲೆ ಮಳೆ ಆಧಾರ ಕೃಷಿ, ಬೆದ್ದಲು ಬೇಸಾಯ ಏನು ಮಾಡ್ತೀವಲ್ಲ, ಒಣ ಭೂಮಿಯಲ್ಲಿ ಬೇಸಾಯ, ಅದರ ಬಗ್ಗೆ ನಮ್ಮ ಪಾರಂಪರಿಕ ಕೃಷಿಯಲ್ಲಿರೋ ಮಹತ್ವ, ವಿಚಾರಗಳು, ವಿಷಯಗಳು ಇವು ಎಲ್ಲ ನಾವು ಹಿರಿಯರು ನಮ್ಮ ಏನಿದಾರಲ್ಲ ಅವ್ರ ಹತ್ರ ಆ ಜ್ಞಾನ ಹೊರಟೋಗ್ತಾ ಇದೆ. ನಮ್ಮ ಹೊಸ ಯುವಕರಿಗೆ ಯಾರಿಗೂ ಲಭ್ಯತೆ ಇಲ್ದಂಗೆ ಆಗ್ತಾಯಿದೆ. ಆದರೆ ಅದರಲ್ಲಿ ಆ ಜ್ಞಾನದಲ್ಲಿ ಎತ್ತಿದ ಕೈ ಯಾರಪ್ಪ ಅಂದರೆ, ಅನುಭವಸ್ಥರು ಯಾರು ಅಂದರೆ ಇವರು ಡಿ ಡಿ ಭರಮಗೌಡರು. ಇವರು ಗದಗ ಜಿಲ್ಲೆಯವರು. ಇಲ್ಲಿ ಸಾವಯವ ಕೃಷಿ ಚಳುವಳಿ ಏನು ಶುರುವಾಗಿದೆ, ಇದರಲ್ಲಿ ಮೊದಲನೇ ತಲೆಮಾರಿನಲ್ಲಿ ಇವರು ಒಬ್ಬರು, ಡಿ ಡಿ ಭರಮಗೌಡರು. ಈ ಒಣ ಬೇಸಾಯದಲ್ಲಿ ಎತ್ತಿದ ಕೈ, ಆ ಅನುಭವ ಎಲ್ಲ ಈ ಪುಸ್ತಕದಲ್ಲಿ ರೆಕಾರ್ಡ್ ಆಗಿದೆ. ಈ ಡಿ ಡಿ ಭರಮಗೌಡರು ಬದುಕು ಬೇಸಾಯ, ಸಾವಯವ ಕೃಷಿಕನ ಮಹಾನ್ ಪಯಣ, ಈ ಪುಸ್ತಕ ನೀವು ಓದಿದ್ರೆ ನಿಮಗೆ ಅದರದ್ದೆಲ್ಲ ಪುಸ್ತಕ ರೂಪದಲ್ಲಿ ನಮ್ಮ ಪಾರಂಪರಿಕ ಕೃಷಿ ಜ್ಞಾನ ಎಲ್ಲ ಇದರಲ್ಲಿದೆ. ನೀವು ಈ ಒಣ ಬೇಸಾಯ ಮಾಡೋರೆಲ್ಲ ಇದರಲ್ಲಿ ಮಹತ್ವವಾದ ವಿಚಾರ ವಿಷಯಗಳು ಇದ್ದಾವೆ. ಇದನ್ನು ಅವರೆಲ್ಲರೂ ಓದಲೇಬೇಕಾಗಿರೋಂಥ ಪುಸ್ತಕ. ನಮ್ಮ ಭಾರತ ದೇಶದಲ್ಲಿ ಈ ಸಾವಯವ ಚಳುವಳಿಯಲ್ಲಿ ಮೊದಲನೇ ತಲೆಮಾರಿನಲ್ಲಿ ಇವರು ಒಬ್ಬರು, ಬರ್ನಾರ್ಡ್ ಡಿ ಕ್ಲರ್ಕ್ ಅಂತ ಇವ್ರ ಹೆಸರು. ಇವರು ಪಾಂಡಿಚೇರಿ ಹತ್ರ ಅರೋವಿಲ್ಲೆ ಅಂತ ಇದೆ, ಅಲ್ಲಿರ್ತಾರೆ. ಇವರು ಬೇರೆ ದೇಶದವರಾದರೂ ಇಲ್ಲಿ ನಮ್ಮ ಭಾರತಕ್ಕೆ ಬಂದು ಸುಮಾರು ವರ್ಷ ಆಗಿದೆ. ಇಲ್ಲೇ ಬಂದು ಇಲ್ಲೇ ವಾಸವಾಗಿದ್ದಾರೆ, ಇಲ್ಲೇ ನಮ್ಮ ಭಾರತೀಯರಾಗಿ ಇದ್ದಾರೆ. ಇವ್ರದ್ದು ಒಂದು ಜ್ಞಾನ ಎಷ್ಟು ಮಟ್ಟ ಇದೆ ಅನ್ನೋದು ನಮ್ಮ ಒಂದು ತುಣುಕಲ್ಲಿ ತಿಳ್ಕೊಬೇಕು ಅಂತಂದರೆ ಈ ಚಿತ್ರ ನೋಡ್ರಿ. ಇದು ಕಾಡು ಅಂತೀರ ಅಥವಾ ಕಿಚನ್ ಗಾರ್ಡನಿಂಗು ಅಥವಾ ಕೈತೋಟ ಅಂತೀರ ನೋಡ್ರಿ, ಯಾವ ಥರ ಇದೆ ಅನ್ನೋದು. ಇದು ಒಂದು ಚಿತ್ರ ಸಾಕಾಗುತ್ತೆ ಅವ್ರದ್ದು ಅನುಭವ ಜ್ಞಾನ ಏನನ್ನೋದು. ಇದ್ರ ಬಗ್ಗೆ ನಾವು ಅವ್ರದ್ದು ಅನುಭವ ಎಲ್ಲ ಮಹತ್ವದ ವಿಷಯ ವಿಚಾರದಲ್ಲಿ ಈ ಪುಸ್ತಕದಲ್ಲಿ ಬಂದಿದೆ. ಇವ್ರ ಹೆಸರು ಬರ್ನಾರ್ಡ್ ಡಿ ಕ್ಲರ್ಕ್. ಪುಸ್ತಕದ ಹೆಸರು ಸಾವಯವ ಬೇಸಾಯದ ರೀತಿ ರಿವಾಜು. ಈ ಪುಸ್ತಕದಲ್ಲೂ ಮಹತ್ವದ ವಿಷಯ ಇದೆ. ಆಮೇಲೆ ನಾವು ಭಾಳ ಜನ ರೈತರು, ನಾವು ಸಣ್ಣ ರೈತರು, ನಮಗೆ ಸ್ವಲ್ಪ ಜಮೀನಿದೆ, ನಾವೆಲ್ಲ ಬದುಕೋದು ಕಷ್ಟ, ನಾವು ವ್ಯವಸಾಯ ಮಾಡೋದು ಕಷ್ಟ ಅಂತಂದು ಈ ಥರ ಎಲ್ಲ ತಲೆಯಲ್ಲಿ ಭಾಳ ಜನಕ್ಕಿದೆ. ಇಲ್ಲಿ ಒಂದು ಪುಸ್ತಕ ಇದೆ ಅವ್ರಿಗಾಗಿ, ಶ್ರೀಪಾದ್ ದಾಬೋಲ್ಕರ್ ಅಂತ ಇವ್ರ ಹೆಸರು. ಮಹಾರಾಷ್ಟ್ರದಲ್ಲಿ ಫಸ್ಟ್ ಜನ್ರೇಷನ್ ಅಂದರೆ ಮೊದಲನೇ ಪೀಳಿಗೆಯ ಈ ಸಾವಯವ ಕೃಷಿ ಚಳುವಳಿಯಲ್ಲಿ ಯಾರಪ್ಪ ಅಂತಂದರೆ ಇವರೇ ಭಾಳ ಮುಖ್ಯವಾದ ವ್ಯಕ್ತಿಗಳು. ಈ ಇತ್ತೀಚೆಗೆ ಯಾರೇ ಮಾತಾಡಿದ್ರು ಮಹಾರಾಷ್ಟ್ರ ಮೂಲದವರು ಇವ್ರ ಶಿಷ್ಯರೇ. ಅವರು ಬರೆದಿರೋ ಪುಸ್ತಕ ಇದು, ಸಕಲರಿಗೂ ಸಮೃದ್ಧಿ. ಈ ಪುಸ್ತಕದಲ್ಲಿ ಏನಿದೆ ಅಂದರೆ, ಈ ಭೂಮಿಯ ಮೇಲೆ ಕಿಂಚಿತ್ತು ಬರಡು ನೆಲವನ್ನು ಒಂದು ಬರಡು ಮನಸ್ಸನ್ನು ಇರಗೋಡವು. ಅಂದರೆ ಬರಡು ಭೂಮಿ ಒಂದು ಇಂಚು ಇರಂಗಿಲ್ಲ, ಬರಡಾದ ಮನಸ್ಸು ಕೂಡ ಇರಂಗಿಲ್ಲ. ಅದು ಇವ್ರದ್ದು ಗುರಿ. ಸುಖ ಸಂಸಾರಕ್ಕೆ 10 ಗುಂಟೆ ಕೃಷಿಯ ಸೂತ್ರ. ಅಂದರೆ 10 ಗುಂಟೆ ಅಂದರೆ ಕಾಲು ಎಕರೆ. ಒಂದು ಕೃಷಿ ಕುಟುಂಬಕ್ಕೆ 10 ಗುಂಟೆ ಅಥವಾ ಕಾಲು ಎಕರೆ ಇದ್ದರೆ ಸಾಕು. ಬೇರೆ ಯಾವುದೋ ಆದಾಯದ ಮೂಲದಿಲ್ದಂಗೆ ಇಷ್ಟೇ ಜಮೀನಲ್ಲಿ ಸುಖವಾಗಿ ಸಂಸಾರ ಕಟ್ಕೊಂಡು ಹೆಂಗೆ ಬದುಕ್ಬೋದು ಅನ್ನೋದು ಈ ಪುಸ್ತಕದಲ್ಲಿದೆ. ಇದರಲ್ಲೂ ವಿನ್ಯಾಸ ಹೆಂಗೆ ಮಾಡಬೇಕು ಅಂತಂದು ಚಿತ್ರ ಸಮೇತ ಎಲ್ಲ ಇದೆ. ಇದನ್ನು ಎಲ್ಲರೂ ಓದ್ಬೋದು. ಆಮೇಲೆ ನಾವು ಕೃಷಿ ಪತ್ರಿಕೆ ತರ್ಸ್ಕೋಬೇಕು ಅಂತಂದರೆ ಇದೊಂದು ವಿಶೇಷವಾದ ಪತ್ರಿಕೆ, ಸಹಜ ಸಾಗುವಳಿ ಅಂತ. ಇದು ಬೆಂಗಳೂರಲ್ಲಿ ಇಕ್ರಾ ಅಂತಂದು ಒಂದು NGO ಇದೆ, ಅವರು ಪಬ್ಲಿಷ್ ಮಾಡೋ ಪುಸ್ತಕ. ಈಗ ಕೃಷಿ ಪತ್ರಿಕೆಗಳು ಅನೇಕ ಇದ್ದಾವೆ. ಇದ್ರದ್ದು ಮಹತ್ವ ಏನಂದರೆ, ಒಂದು ಕಂಪ್ನಿ ಉತ್ಪನ್ನಗಳಾಗಲಿ ಯಾವುದೋ ಅಡ್ವರ್ಟೈಸ್ಮೆಂಟೇ ಇಲ್ಲ ಇದು ಪತ್ರಿಕೆ. ಈ ಥರದ್ದು ನಿಮಗೆ ಎಲ್ಲೂ ಸಿಗೋದಿಲ್ಲ. ಇದ್ರ ಮೇಲೆ ಗೊತ್ತಾಗುತ್ತೆ ಈ ಪುಸ್ತಕದ್ದು ಎಷ್ಟರ ಮಟ್ಟ ಸರಿಯಾದ ಪುಸ್ತಕ ಅನ್ನೋದು. ಆಮೇಲೆ ಇತ್ತೀಚೆಗೆ ನಮ್ಮ ಸಾವಯವ ಕೃಷಿಯಲ್ಲೂ ಕೂಡ ಡೋಂಗಿ ಆಗಿ ಮಾಡೋರು, ಮೋಸ ಮಾಡೋರು ಭಾಳ ಜನ ಉಟ್ಕೊಂಡಿದ್ದಾರೆ. ಆದರೆ ಯಾರು ಸರಿಯಾಗಿ ಪಕ್ಕ ಕರೆಕ್ಟಾಗಿ ಮಾಡ್ತಾ ಇದ್ದಾರೋ ಅವ್ರದ್ದು ವಿಷಯ ವಿಚಾರಗಳು ಮಾತ್ರ ಈ ಪುಸ್ತಕದಲ್ಲಿ ಬರ್ತಾ ಇರ್ತಾವೆ. ಮತ್ತು ಎಲ್ಲಾದರೂ ಕಾರ್ಯಾಗಾರಗಳು ಆಗ್ತಾಯಿದ್ರು ಅವು ವಿಷಯ ಇದರಲ್ಲಿ ಈ ಥರದ್ದು ವಿಷಯ ಸಾವಯವ ಕೃಷಿಗೆ ಸಂಬಂಧಪಟ್ಟಿರೋ ಮಹತ್ವದ ಕಾರ್ಯಾಗಾರಗಳು ಎಲ್ಲಾದರೂ ಆದರೂ ಅದ್ರದ್ದು ವಿಷಯ ಬರ್ತಿರ್ತವೆ. ಈ ಥರ ಪುಸ್ತಕಗಳು ಪರಿಚಯನೂ ಇದರಲ್ಲಿ ಆಗ್ತಾ ಇರುತ್ತೆ. ಹಿಂಗಾಗಿ ಇದು ಎಲ್ಲರೂ ಓದಬೇಕಾಗಿರೋ, ಎಲ್ಲರೂ ತರ್ಸ್ಕೋಬೋದು. ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಚಂದ ಕಟ್ಟಿ ಇದನ್ನು ಚಂದಾದಾರರಾಗಿ ಇದನ್ನು ತರ್ಸ್ಕೊಳ್ಳೋಕ್ಕೆ ನಾನು ಹೇಳ್ತೇನೆ.
ಆಮೇಲೆ ಇದೆಲ್ಲ ಆರೋಗ್ಯಕ್ಕೆ, ಇದೆಲ್ಲ ಕೃಷಿಗೆ ಸಂಬಂಧಪಟ್ಟಿರೋ ವಿಷಯ ವಿಚಾರಗಳು ಅದು. ಈಗ ಕೃಷಿ ಬೇರೆ ಅಲ್ಲ, ನಮ್ಮ ಬದುಕು ಬೇರೆ ಅಲ್ಲ. ಈಗ ನಮ್ಮ ಬದುಕಿಗೂ ಕೂಡ ನಮ್ಮ ಆರೋಗ್ಯ ಭಾಳ ಮುಖ್ಯವಾದ್ದು. ನಮ್ಮ ಆರೋಗ್ಯ ನಾವು ಹೆಂಗೆ ಕಾಪಾಡ್ಕೋಬೇಕು ಅಂತ ನಮ್ಮ ತಿಳುವಳಿಕೆ ಬೇಕಂತಂದರೆ ಇದು ಒಂದು ಮಹತ್ವದ ಪುಸ್ತಕ. ಇವರು ಹನುಮಂತ ಮಳಲಿ ಅಂತ ಗದಗ ಜಿಲ್ಲೆಯವರು, ನಾಟಿ ಔಷಧಿ ಕೊಡೋಂಥ ನಾಟಿ ವೈದ್ಯರು. ಸಾಮಾನ್ಯವಾಗಿ ನಾಟಿ ವೈದ್ಯರು ಎಲ್ಲೂ ಅವರು ಔಷಧಿ ಬಿಟ್ಕೊಡಲ್ಲ, ಏನನ್ನೋದು, ಹೆಂಗೆ ಮಾಡೋದು, ಎದರಿಂದ ಮಾಡಿದ್ದಾರೆ, ಇವೆಲ್ಲ ಹೇಳ್ಕೊಡಲ್ಲ. ಈಗ ಇವರು ಏನಂದರೆ ವಿಶಾಲವಾದ ಹೃದಯದಿಂದ, ದೊಡ್ಡ ಗುಣದಿಂದ, ನಾನೊಬ್ಬನೇ ಎಲ್ಲರಿಗೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರದ್ದು ಆರೋಗ್ಯ ಸುಧಾರಣೆ ಆಗ್ಬೇಕಂತ ಗುರಿಯಿಂದ ಈ ಪುಸ್ತಕ ಬರೆದಿದ್ದಾರೆ. ಇದರಲ್ಲಿ ಸಣ್ಣ ಪುಟ್ಟ ಕಾಯಿಲೆಯಿಂದ ಹಿಡಿದು ಕ್ಯಾನ್ಸರ್ ಮಟ್ಟ ಎಲ್ಲ 250 ಕಾಯಿಲೆಗಳಿಗೆ ನಾವು ಮನೆ ಮದ್ದು, ಮನೆಯಲ್ಲೇ ನಾವೇ ಹೆಂಗೆ ಔಷಧಿ ಮಾಡ್ಕೋಬೋದು ಅನ್ನೋದು ಇದರಲ್ಲಿ ಇದೆ. ಪ್ರತಿಯೊಂದು ಕಾಯಿಲೆಗಳಿಗೆ ಸುಲಭವಾಗಿ ನಾವೇ ಮಾಡಿಕೊಂಡು ಇದು ಓದಿ ತಿಳ್ಕೊಂಡು ನಾವೇ ಮಾಡಿಕೊಂಡು ನಮ್ಮ ಆರೋಗ್ಯನ ಸುಧಾರಣೆ ಮಾಡ್ಕೋಬೋದು. ಇಷ್ಟರ ಮಟ್ಟ ಇದು ಕನ್ನಡ ಪುಸ್ತಕಗಳು. ಆದರೆ ಇಂಗ್ಲೀಷಲ್ಲೂ ಪುಸ್ತಕಗಳಿದ್ದಾವೆ ಮಹತ್ವದ್ದು. ಯಾರ್ಯಾರಿಗೆ ಇಂಗ್ಲೀಷು ಓದೋಕ್ಕೆ ಅವಕಾಶ ಇದೆಯೋ ಅವರೆಲ್ಲರೂ ಕೂಡ ಇದನ್ನು ಓದಲಿಕ್ಕೆ ಇನ್ನೂ ಹೆಚ್ಚಿನ ತಿಳುವಳಿಕೆಗಾಗಿ ಮಹತ್ವವಾದ ಪುಸ್ತಕದ ಬಗ್ಗೆ ಕೂಡ ನಾನೀಗ ಪರಿಚಯ ಮಾಡ್ತಿದ್ದೀನಿ. ಈಗ ನಾನು ಮಸನೊಬು ಫುಕುವೋಕ ಅವ್ರದ್ದು ಒನ್ ಸ್ಟಾರ್ ರೆವಲ್ಯೂಷನ್ ಅಂತ ನಾನು ಆಗಲೇ ಹೇಳಿದ್ದೀನಿ. ಅದು ಎಲ್ಲರೂ ಜನರಲಾಗಿ ಎಲ್ಲರೂ ಓದೋಂಥ ಪುಸ್ತಕ ಅದು, ಒನ್ ಸ್ಟಾರ್ ರೆವಲ್ಯೂಷನ್ ಅನ್ನೋದು. ಈ ಬುಕ್ಕು ಎಲ್ಲರೂ ಓದಬೇಕು, ಎಲ್ಲ ಜನನು. ಆದರೆ ಯಾರು ಕೃಷಿ ಮಾತ್ರ ನನಗೆ ಆಸಕ್ತಿ ಇದೆ, ನಾವು ರೈತರಾಗಿ ಮುಂದುವರಿಬೇಕು, ಕೃಷಿ ಬಗ್ಗೆ ಇದೇನೋ ಅವ್ರು ಮಾತ್ರ ಓದೋಂಥ ಪುಸ್ತಕ ಇದು. ಯಾಕಂದರೆ ಇದು ಕೃಷಿ ಬಗ್ಗೆ ಆಳವಾಗಿ ಟೆಕ್ನಿಕಲ್ ಬುಕ್ ಇದು. ತಂತ್ರಗಾರಿಕೆ ಎಲ್ಲ ಡಿಟೇಲ್ಡಾಗಿ ವಿವರವಾಗಿ ಇದೆ. ಹಂತ ಹಂತವಾಗಿ ಸ್ಟೆಪ್ ಸ್ಟೆಪ್ಪು ಹೆಂಗೆಂಗೆ ಮಾಡಬೇಕು, ಹೆಜ್ಜೆ ಹೆಜ್ಜೆನೂ ಹೆಂಗೆಂಗೆ ಇಡಬೇಕು ಅನ್ನೋದು ವಿವರವಾಗಿ ಇರೋದು ಪುಸ್ತಕ. ನೀವು ಒಂದು ಭತ್ತದ ಹೊಲ, ಭತ್ತ ಹೆಂಗೆ ಬೆಳಿಬೇಕು ಅನ್ನೋದು ಇದರಲ್ಲಿದೆ, ತರಕಾರಿಗಳು ಹೆಂಗೆ ಬೆಳಿಬೇಕು ಅನ್ನೋದು ಇದೆ, ತೋಟ ಮಾಡೋದು ಹೆಂಗೆ ಅನ್ನೋದು ಇದೆ, ಎಲ್ಲ ವಿವರವಾಗಿದೆ. ಇದರಲ್ಲಿ ನೀವು ನೋಡ್ಬೋದು, ಕೆಲವು ಫುಕುವೋಕ ಅವರು ಕೃಷಿ ಕ್ಷೇತ್ರದ್ದು ಕಲರ್ ಫೋಟೋಗಳು ಇದ್ದಾವೆ, ಯಾವ ಥರ ಗದ್ದೆ ಮಾಡಿರೋದು ಫೋಟೋಗಳಿದ್ದಾವೆ, ಗದ್ದೆದು, ತೋಟದ್ದು, ಈ ಥರ ಬೇರೆ ಈ ಥರ ನ್ಯಾಚುರಲ್ ಫಾರ್ಮಿಂಗ್ ಮಾಡೋರು ಪ್ರಪಂಚಾದ್ಯಂತ ಎಲ್ಲೆಲ್ಲಿದ್ದಾರೆ, ಹೆಂಗೆ ಹೆಂಗೆ ಮಾಡಿದ್ದಾರೆ, ಅವರು ಯಾವ್ಯಾವ ಕಾಂಟಿನೆಂಟ್ಗಳೆಲ್ಲ ಅಡ್ಡಾಡಿದ್ದಾರೆ, ಇವೆಲ್ಲ ಪುಸ್ತಕಗಳು ಇದರಲ್ಲಿ ಈ ಪುಸ್ತಕದಲ್ಲಿ ಲಭ್ಯತೆ ಇದೆ. ನೋಡ್ಬೋದು.
ಒಂದು ಸಹಜ ಕೃಷಿ ಅಂದರೆ ಕ್ಷೇತ್ರ ಇದು. ನೀವು ಎಲ್ಲಾದರೂ ಕೃಷಿ ಕ್ಷೇತ್ರ ನೋಡಿದಾಗ ಇದು ಸಹಜ ಕೃಷಿ ಅಂತಂದ್ರೆ ನೀವು ಈಗ ಹೆಂಗೆ ಗುರ್ತಿರ್ತೀರ ಅಂತಂದರೆ, ಇದು ನೋಡ್ರಿ, ಈ ಚಿತ್ರ ನೋಡ್ರಿ. ಇದು ಒಂದು ತೋಟನ ಅಥವಾ ಇದು ಕಾಡ ಅಥವಾ ಇದು ಒಂದು ಹೂವಿನ ತೋಟನ ಅಂತಂದು ನೀವು ವನನ ಅಂತಂದು ನೀವು ಕನ್ಫ್ಯೂಷನ್ ಆಗ. ನೀವು ಫುಕುವೋಕ ಅವ್ರದ್ದು ಇದು ಮೂರನೇ ಪುಸ್ತಕ, The Road Back to Nature ಅಂತ. ಇದು ಈಗ ಒಂದೇ ಮಾತಿನಲ್ಲಿ ನಾನು ಪರಿಚಯ ಮಾಡ್ಬೇಕಂದ್ರೆ ಈ ಮೂರು ಪುಸ್ತಕಗಳು, ಇದು ಸಹಜ ಕೃಷಿದು ಪರಿಚಯ ಇಂಟ್ರಡಕ್ಷನ್ ಪುಸ್ತಕ, ಇದು ಟೆಕ್ನಿಕಲ್ ಬುಕ್ಕು ಡಿಟೇಲ್ಡಾಗಿ ವಿವರವಾಗಿ ತಿಳ್ಕೊಳ್ಳೋಕ್ಕೆ, ಇದು ಫಿಲಾಸಫಿ ನೀವು ತಿಳ್ಕೊಬೇಕಂದ್ರೆ ಇದು ವಿಚಾರ ಅವ್ರದ್ದು ಪುಸ್ತಕಗಳು ಅದು. ಆಮೇಲೆ ಇನ್ನೂ ಒಂದು, ಇದು ಇನ್ನೂ ನಮ್ಮ ಭಾರತ ದೇಶದಲ್ಲಿ ಲಭ್ಯ ಇಲ್ಲ. ಲ್ಯಾರಿ ಕಾರ್ನ್ ಅನ್ನೋರು ಅದನ್ನು ಇಂಗ್ಲೀಷಿಗೆ ಅನುವಾದ ಮಾಡಿರೋರು. ಒಂದು ಹುಲ್ಲಿನ ಕ್ರಾಂತಿ ಪುಸ್ತಕನ ಅನುವಾದ ಮಾಡಿದ ಮೇಲೆ ಫುಕುವೋಕ ವಿಷಯ ವಿಚಾರಗಳು ಪ್ರಪಂಚಾದ್ಯಂತ ಎಲ್ಲರಿಗೂ ಗೊತ್ತಾಗಿರೋದು. ಅವರು ಒಂದು ಹುಲ್ಲಿನ ಕ್ರಾಂತಿ ಅಲ್ಲದೆ ಈಗ ಎರಡನೇ ಪುಸ್ತಕ ಅವರು ಫುಕುವೋಕ ಅವ್ರ ಜೊತೆಗಿರೋ ಅನುಭವ, ಅವರು ಭಾಳ ಹತ್ತಿರವಾದ ಫುಕುವೋಕಾಗೆ ಇದ್ದವ್ರು ಯಾರಂದ್ರೆ ಲ್ಯಾರಿ ಕಾರ್ನ್. ಅವ್ರದ್ದು ಅನುಭವ, ಅವ್ರದ್ದು ಫುಕುವೋಕ ಅವ್ರ ಜೊತೆಗೆ ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ಏನಿತ್ತು ಅದನ್ನೆಲ್ಲ ಇದು ಎರಡನೇ ಪುಸ್ತಕ ಆಗಿ ಇತ್ತೀಚೆಗೆ ಬಂದಿದೆ. ಇದು ಬೇರೆ ದೇಶದ ಪಬ್ಲಿಕೇಶನ್, ಅಮೆರಿಕನ್ ಪಬ್ಲಿಕೇಶನ್, ನಮ್ಮಲ್ಲಿಲ್ಲ. ಒನ್ ಸ್ಟಾರ್ ರೆವಲ್ಯೂಷನರಿ ಅಂತ ಬಿಟ್ಟಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಈ ನ್ಯಾಚುರಲ್ ಫಾರ್ಮಿಂಗ್ ಸಹಜ ಕೃಷಿ ಮಾಡಿರೋರಲ್ಲಿ ಮೊದಲಿಗರಲ್ಲಿ ಇವ್ರ ಹೆಸರು ಬರುತ್ತೆ, ಭಾಸ್ಕರ್ ಸಾವೆ ಅಂತ. ಅವರು ಅನುಭವ ಸಹಜ ಕೃಷಿ ಬಗ್ಗೆ ಎಲ್ಲ ಈ ಪುಸ್ತಕದಲ್ಲಿದೆ, The Vision of Natural Farming ಅಂತ. ಈಗ ನಾವು ಅದು ಫುಕುವೋಕ ಅವರು ಜಪಾನ್ ಕಾಂಟೆಕ್ಸ್ಟಲ್ಲಿರುತ್ತೆ, ನಮ್ಮ ಇಂಡಿಯನ್ ಕಾಂಟೆಕ್ಸ್ಟು ಅನುಭವ ಸಿಗ್ಬೋದಲ್ಲಿ ಇವ್ರು ಬರೆದಿದ್ದಾರೆ. ಅದ್ರ ಬಗ್ಗೆ ತಿಳ್ಕೊಬೇಕಾದ್ರೆ ಇದು. ಆಮೇಲೆ ನಾನು ಈ ಸುಸ್ಥಿರ ಕೃಷಿ ಪದ್ಧತಿಯಲ್ಲಿ ಇನ್ನೊಂದು ಪದ್ಧತಿ ಬಗ್ಗೆ ಹೇಳಿದ್ದೆ, ಬಯೋಡೈನಾಮಿಕ್ ಫಾರ್ಮಿಂಗ್ ಅಥವಾ ಜೀವ ಚೈತನ್ಯ ಕೃಷಿ ಅಂತ. ಆ ಪುಸ್ತಕನೂ ಲಭ್ಯ ಇದೆ. ಇಂಗ್ಲೀಷಲ್ಲಿ ಬಯೋಡೈನಮಿಕ್ ಫಾರ್ಮಿಂಗ್ ಆ್ಯಂಡ್ ಗಾರ್ಡನಿಂಗ್ ಅಂತ ಇದೆ. ಪೀಟರ್ ಪ್ರೋಕ್ಟರ್ ಅನ್ನೋರು ಬರೆದಿದ್ದಾರೆ. ಇದು ಕನ್ನಡಗೂ ಕೂಡ ಅನುವಾದ ಆಗಿದೆ, ಕನ್ನಡದಲ್ಲೂ ಲಭ್ಯ ಇದೆ. ಇದು ಒಂದು ಮಹತ್ವದ ಪುಸ್ತಕನೇ. ಋಷಿ ಖೇತಿ ಋಷಿ ಕೃಷಿ ಅಂತಂದು ಇವರು ಮೋಹನ್ ಶಂಕರ್ ದೇಶಪಾಂಡೆ ಮಹಾರಾಷ್ಟ್ರದವರು, ಅವ್ರ ಅನುಭವ ಎಲ್ಲ ಬರೆದಿದ್ದಾರೆ. Organic Farming with Respect to Cosmic Energy ಅಂತ ಪುಸ್ತಕ ಇದು. ಆಮೇಲೆ ಈ ರಾಸಾಯನಿಕ ಕೃಷಿ ಜೋರಾಗಿ ಇರಬೇಕಾದ್ರೆ ಅದರದ್ದು ದುಷ್ಪರಿಣಾಮಗಳ ಬಗ್ಗೆ ಮೊದಲೇ ಪ್ರಪಂಚದಲ್ಲೇ ಅದ್ರ ಬಗ್ಗೆ ಮಾತಾಡಿರೋರು, ಎಲ್ಲರಿಗೂ ಜಗತ್ತಿಗೆ ತೋರಿಸ್ಕೊಟ್ಟವರು ಯಾರು ಅಂತಂದರೆ ರ್ಯಾಚಲ್ ಕಾರ್ಸನ್ ಅಂತ ಈ ಹೆಣ್ಮಗಳು. ಇವರು ಬರೆದಿರೋ ಪುಸ್ತಕ ಸೈಲೆಂಟ್ ಸ್ಪ್ರಿಂಗ್ ಅಂತ ಏನು ಇದೇ ಮೊದಲನೇ ಪುಸ್ತಕ ರಾಸಾಯನಿಕ ಕೃಷಿಗೆ ವಿರುದ್ಧವಾಗಿ ಅದರ ಬಗ್ಗೆ ಎಚ್ಚರಿಕೆ ಗಂಟೆ ಇಡೀ ಪ್ರಪಂಚದಲ್ಲಿ ಮೊದಲಿಗರು ಯಾರು ಅಂದರೆ ಇದೇ ಪುಸ್ತಕ. ಇದು DDT ಅಂತ ಏನು ಬಂದಿತ್ತಲ್ಲ, ಅದ್ರ ಬಗ್ಗೆ ದುಷ್ಪರಿಣಾಮಗಳು ಏನನ್ನೋದು ಮೊದಲಿಗೆ ಸ್ಟಡಿ ಮಾಡಿ ಅದ್ರ ಬಗ್ಗೆ ಎಲ್ಲ ಪುಸ್ತಕ ಬರೆದಿದ್ದಾರೆ. ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಇದು ಪುಸ್ತಕ. ಇದು ಟೆಂಡಿಂಗ್ the earth ಅಂತ ಪುಸ್ತಕ, ವಿನ್ನಿನ್ ಪೆರೇರಿಯಾ ಅನ್ನೋರು ಬರೆದಿದ್ದಾರೆ. ಇದು ನಮ್ಮ ಪಾರಂಪರಿಕ ಕೃಷಿ ಬಗ್ಗೆ ಇರೋ ಮಹತ್ವ ವಿಷಯಗಳು ಈ ಪುಸ್ತಕದಲ್ಲಿ ದಾಖಲಾತಿ ಆಗಿದೆ. Traditional sustainable agricultural in India ಅಂತ ಅದ್ರ ಬಗ್ಗೆ ಬರೆದಾರೆ. ಟೆಂಡಿಂಗ್ the earth, ವಿನ್ನಿನ್ ಪೆರೀರಿಯಾ. ಇದು ಆಲ್ಬರ್ಟ್ ಓವಾರ್ಡ್ ಬಗ್ಗೆ ನಾನು ಆಗಲೇ ಕನ್ನಡ ಪುಸ್ತಕ ಹೇಳಬೇಕು ಹೇಳಿದೆ, ಅವ್ರದ್ದೇ ಇಂಗ್ಲೀಷ್ ಪುಸ್ತಕ ಆ್ಯನ್ ಅಗ್ರಿಕಲ್ಚರಲ್ ಟೆಸ್ಟಾಮೆಂಟ್ ಅಂತ, ಸರ್ ಆಲ್ಬರ್ಟ್ ಓವಾರ್ಡ್. ಇದು the organic farming reader ಅಂತ. ಇದು ನಮ್ಮ ಸಾವಯವ ಕೃಷಿ ಚಳುವಳಿ ಶುರುವಾದಾಗ ಏನು ಮೊದಲು ಪೀಳಿಗೆ ಅವರಿದ್ದರು, ಅದರಲ್ಲಿ ಮಹತ್ವವಾದ ವ್ಯಕ್ತಿಗಳೆಲ್ಲ ಅವರವರು ಒಂದೊಂದು ಆರ್ಟಿಕಲು ಬರೆದಿರೋದು, ಎಲ್ಲ ಆರ್ಟಿಕಲ್ಸ್ದು ಒಂದು ಸಮಗ್ರ ಪುಸ್ತಕ ಇದು. Claude Alvares, Vandana Shiva, Sultan Ismail, K Vijayalakshmi, Cora Matthan, Bernard D Clerc, ಈ ಥರದ್ದು ಎಲ್ಲ ಒಬ್ಬೊಬ್ರದ್ದು ಆರ್ಟಿಕಲ್ಸು ಇದರಲ್ಲಿ ಇದೆ. ಮಣ್ಣಿನ ಬಗ್ಗೆ ಆಳವಾಗಿ ತಿಳ್ಕೊಳ್ಳೋಕೆ ನಾನು ಆಗಲೇ ಕನ್ನಡ ಪುಸ್ತಕ ಹೇಳಿದ್ದೆಲ್ಲ, ಈ ಇಂಗ್ಲೀಷ್ ಪುಸ್ತಕದಿಂದನೂ ಅದರಲ್ಲಿ ಅನುವಾದ ಆಗಿ ಇರೋದು ವಿಚಾರ ಇದೆ. ಇದು ಇಂಗ್ಲೀಷ್ ಪುಸ್ತಕ, ಇನ್ನೂ ವಿವರವಾಗಿ ತಿಳ್ಕೊಬೇಕಂದ್ರೆ Regenerating the Soil from Agronomy to Agrology, Claude Bourguignon ಅಂತ ಇವರು ಬರೆದಿರೋ ಪುಸ್ತಕ. ಇದು ಕೂಡ ಮಣ್ಣಿನ ಬಗ್ಗೆ, Secrets of the Soil, Peter Tompkins, Christopher Bird. ಇನ್ನು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿಕ್ಕೆ ಮಣ್ಣಿನ ಬಗ್ಗೆ ಆಳವಾಗಿ ಇದು ಒಂದು ಪುಸ್ತಕ. ಇದು ಒಂದು ಮಹತ್ವದ್ದೇ, The Secret Life of Plants. ಇದನ್ನು ಬರೆದಿರೋರು ಯಾರು? Peter Tompkins and Christopher Bird. ಆ ಸೀಕ್ರೆಟ್ಸ್ ಆಫ್ the soil ಯಾರು ಆಥರ್ಸಿದಾರೋ ಅವರೇ ಇದನ್ನು ಬರೆದಿದ್ದಾರೆ. A fascinating account of the physical, emotional and spiritual relations between plants and man, ಆ ವಿಚಾರನ ಇದರಲ್ಲಿದೆ. ಕ್ಯೂಬಾ ದೇಶ 70ನೇ ದಶಕದಲ್ಲಿಂದನೇ ರಾಸಾಯನಿಕ ಬಿಟ್ಟು ವಿಷಮುಕ್ತವಾಗಿ ಅವ್ರು ಕೃಷಿ ಮಾಡ್ತಾಯಿದ್ದಾರೆ. ಅಲ್ಲಿಂದ ಆ ಇಡೀ ದೇಶನೇ ಆ ಥರ ಆಗಿರೋದು, ಅದರದ್ದು ಅನುಭವ ಏನು, ಅದರದ್ದು ಎಲ್ಲ ಇದರಲ್ಲಿದೆ. ಆರ್ಗ್ಯಾನಿಕ್ ರೆವಲ್ಯೂಷನ್ ಅಂತ ಭರತ್ ಮನ್ಸಾಟ ಅವ್ರು ಬರೆದಿರೋದು ಪುಸ್ತಕ ಅದು. ಇವತ್ತು ನಮ್ಮ ಬೀಜ ನಾವು ಮಾಡ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೀವಿ. ಕಂಪ್ನಿ ಅವರು ಉತ್ಪಾದನೆ ಮಾಡೋ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋಂಥ ಬೀಜಗಳೇ ಮಾರ್ಕೆಟಲ್ಲಿ ಲಭ್ಯತೆ. ನಾವು ಮಾರ್ಕೆಟ್ ಅಂಗಡಿಗೆ ಹೋಗಿ ರೈತರೆಲ್ಲ ನಾವು ಬೀಜ ತರ್ತಿದ್ದೀವಿ. ಆದರೆ ನಮ್ಮ ಬೀಜ ನಾವು ಮಾಡ್ಕೊಳ್ಳೋದು ಹೆಂಗೆ ಅನ್ನೋದು ನಾವು ಮರ್ತ್ಬಿಟ್ಟಿದ್ದೀವಿ. ಅದ್ರ ಬಗ್ಗೆ ಮಾಹಿತಿ ಬೇಕಂದ್ರೆ ಇದು ಪುಸ್ತಕ. ಇದು ಇಂಗ್ಲೀಷಲ್ಲೂ ಇದೆ, ಕನ್ನಡದಲ್ಲೂ ಕೂಡ ಲಭ್ಯತೆ ಇದೆ. ರಿವೈವಿಂಗ್ ವೆಜಿಟೇಬಲ್ ಡೈವರ್ಸಿಟಿ ಅಂತ ದೀಪಿಕಾ ಕುಂದಾಜಿ ಅಂತ ಇವ್ರು ಬರೆದಿರೋದು. ಅವರು ನೋಡ್ರಿ, ಒಂದು 90 ಥರದ್ದು ಪಾರಂಪರಿಕ ಬೀಜದ ತಳಿಗಳನ್ನೆಲ್ಲ ಸಂರಕ್ಷಣೆ ಮಾಡ್ತಿದ್ದಾರೆ. ಇವೆಲ್ಲ ನೀವು ತರಕಾರಿದು ನೋಡ್ರಿ, ಫೋಟೋಗಳೆಲ್ಲ ನೋಡಿದ್ರೆ ಇವೆಲ್ಲ ಹಳೆ ತಳಿಗಳು. ಈ ಥರ ಪುಸ್ತಕ ತುಂಬ ಇದ್ದಾವೆ, ಫೋಟೋ ಸಮೇತ ಎಲ್ಲ ನಮ್ಮ ಪಾರಂಪರಿಕ ತಳಿಗಳೇ. ಅದು ಹೆಂಗೆ ಸಂರಕ್ಷಣೆ ಮಾಡೋದು, ಹೆಂಗೆ ಆ ಬೀಜ ಸಂರಕ್ಷಣೆ ಮಾಡೋದು, ಬೀಜ ಯಾವ ಥರ ಸೆಲೆಕ್ಷನ್ ಮಾಡಬೇಕು, ಹೆಂಗೆ ಇಟ್ಕೋಬೇಕು, ಆಮೇಲೆ ಅದು ಸ್ಟೋರ್ ಮಾಡೋದು ಹೆಂಗೆ, ಈ ಥರದ್ದು ವಿಷಯ ವಿಚಾರಗಳೆಲ್ಲ ವಿವರವಾಗಿ ಅವರ ಅನುಭವಪೂರ್ವ ಇರೋಂಥವ್ರು ಅವರು ಹಂಚ್ಕೊಂಡಿರೋದು. ಕನ್ನಡದಲ್ಲೂ ಇದೆ, ಇದು ಇಂಗ್ಲೀಷಲ್ಲೂ ಇದೆ. ಇದೊಂದು ಮಹತ್ವವಾದ ಪುಸ್ತಕ. ಆಮೇಲೆ ಇಷ್ಟು ಬಿಟ್ಟು ಈಗ ನಾವು ಕೃಷಿ ಬಗ್ಗೆ ಎಲ್ಲ ವಿಷಯ ವಿಚಾರ ಮಾತಾಡ್ತೀವಿ. ಈಗ ನಾವು ಕೃಷಿ ಕ್ಷೇತ್ರದಲ್ಲಿ ಇಲ್ಲೇ ವಾಸ ಇರ್ತೀವಿ, ಕೃಷಿಯಲ್ಲಿ ಕೆಲಸ ಮಾಡೋಕೆ ತೊಡಸ್ಕೊತೀವಿ. ನಮ್ಮೆಲ್ಲರಿಗೂ ಮೊದಲು ತಲೆಯಲ್ಲಿ ಒಂದು ಭಯ ಅನ್ನೋದು ಒಂದು ಏನಿದೆ ಅಂತಂದರೆ ಹಾವಿನ ಬಗ್ಗೆ. ಈಗ ನಾವು ಆ ಭಯ ಹೊರಡಿಸ್ಬೇಕಾ, ಭಯ ಇಲ್ದಂಗೆ ಮಾಡ್ಕೋಬೇಕಂದ್ರೆ ಅದು ಹೊರಡೋಕು, ಅದರಿಂದ ಹೊರಗೆ ಬರಬೇಕು ಅಂದರೆ ನಾವು ಏನು ಮಾಡ್ಬೋದು ಅಂದರೆ, ಈಗ ಹಾವಿನ ಬಗ್ಗೆ ಏನು ನಮಗೆ ತಲೆಯಲ್ಲಿ ಏನು ಇದೆ, ಹಾವಿನ ವಿಷಯ ವಿಚಾರಗಳೆಲ್ಲ ನಾವು ವಿವರವಾಗಿ ಆಳವಾಗಿ ಅಧ್ಯಯನ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಬಿಟ್ರೆ ಸುಲಭವಾಗಿ ಭಯ ಹೊರಟೋಕತ್ತೆ ಮನಸ್ಸಿನಿಂದ. ಅದರಲ್ಲಿ ಈಗ ನಮ್ಮ ಮಕ್ಕಳಿದಾರಲ್ಲ, ನಮ್ಮ ಮಕ್ಕಳು ನಮ್ಮ ಜಮೀನಲ್ಲೆಲ್ಲ ಅಡ್ಡಾಡ್ತಾರೆ. ಅವರು ಹೆಂಗೆ ಸುಲಭವಾಗಿ ಅಡ್ಡಾಡ್ತಾರೆ, ಬೇರೆಯವರು ಹೊಸಬ್ರು ಬಂದವರು ಯಾಕೆ ಹೆದರ್ಕೊಂತಾರಂದರೆ ವಿಚಾರ ತಿಳುವಳಿಕೆಯಲ್ಲಿ ವ್ಯತ್ಯಾಸ. ಈಗ ಅವರು ಇಲ್ಲಿ ನಮ್ಮಲ್ಲಿ ನಾವೆಲ್ಲ ಹೊರಗಡೆ ಅನಕೊಂಡ ಹಾವು ಬಗ್ಗೆ ಎಲ್ಲರೂ ಹೇಳ್ತೀವಿ, ನಮ್ಗೆ ಗೊತ್ತಿದೆ ಅಂತ. ಸ್ಥಳೀಯವಾಗಿ ಇರೋ ಹಾವುಗಳು ಯಾವಿದ್ದಾವೆ, ಅದರಲ್ಲಿ ಏನೇನು ವಿಷಕಾರ ಯಾವುದು, ವಿಷ ಇಲ್ಲದ್ದು ಯಾವುವು, ಅಂದರೆ ವೆನಮಸ್ಸು ನಾನ್ ವೆನಮಸ್ ಹಾವುಗಳು ಯಾವುವು, ಇವೆಲ್ಲವೂ ಪೂರ ಪಟ್ಟಿನೇ ನಮ್ಮ ಮಕ್ಳಿಗೆ ಗೊತ್ತಿದೆ. ಎಷ್ಟು ಥರದ್ದು ಹಾವುಗಳು ಇಲ್ಲಿದ್ದಾವೆ, ಅದರಲ್ಲಿ ಯಾವುದು ವೆನಮಸ್ಸು ಯಾವ್ದು ನಾನ್ ವೆನಮಸ್ಸು ಇವೆಲ್ಲ ಗೊತ್ತಿದೆ. ಅವೆಲ್ಲ ತಿಳ್ಕೊಬೇಕಂದ್ರೆ ಇದು ಒಂದು ಮುಖ್ಯವಾದ ಪುಸ್ತಕ. ಸ್ನೇಕ್ಸ್, ನೀಲಿಂ ಕುಮಾರ್ ಕೇರ್ ಅಂತ ಇವರು ಬರೆದಿರೋ ಪುಸ್ತಕ. ಇದು ಒಂದು ಒಳ್ಳೆ ಪುಸ್ತಕ. ಒಂದು ಸಂಕ್ಷಿಪ್ತವಾಗಿ ಹಾವುಗಳ ಬಗ್ಗೆ ನಾವು ನೋಡ್ಬೋದು, ತಿಳ್ಕೊಬೋದು. ಈಗ ನಾವು ಎಲ್ಲ ಹೋಗ್ತಾ ಅಲ್ಲಿ ಹಾವು ನೋಡಿರ್ತೀವಿ, ಅದು ಯಾವ ರೀತಿ ಹಾವು ಹೆಂಗೆ ಅನ್ನೋದು ನಾವು ಸುಲಭವಾಗಿ ಗುರುತಿಸ್ಬೋದು ಈ ಪುಸ್ತಕದಲ್ಲಿ. ಅದರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿನೂ ಇರುತ್ತೆ. ಯಾವುದು ಆಹಾರ ಏನು, ಹಾವು ಎಲ್ಲಿರುತ್ತೆ, ಯಾವ ಥರದ ಇದರಲ್ಲಿರುತ್ತೆ, ಹಿಂಗೆಲ್ಲ ತಿಳ್ಕೊಳ್ಳಿಕ್ಕೆ ಅನುಕೂಲತೆ ಇದು. ಈ ಥರದ ಬಗ್ಗೆ ನಾವು ಆ ಭಯ ಹೋಗ್ಬೇಕಂದ್ರೆ ಹಾವು ಬಗ್ಗೆ ಹಿಂಗೆ ತಿಳ್ಕೊಬೇಕು. ಹಂಗೆ ನಮ್ಮ ಸುತ್ತಮುತ್ತಲು ಯಾವ್ಯಾವ ಪ್ರಾಣಿಗಳು ಪಕ್ಷಿಗಳಿದಾವೆ ಇವೆಲ್ಲವೂ ನಾವು ಚೆನ್ನಾಗಿ ಆಳವಾಗಿ ತಿಳ್ಕೊಬೇಕು. ಯಾಕಂದರೆ ಅದ್ರ ನಡುವೆ ನಾವು ಜೀವನ ಮಾಡ್ತಿರೋದು. ಪಕ್ಷಿಗಳ ಬಗ್ಗೆ ತಿಳ್ಕೊಬೇಕಂದ್ರೆ ಒಂದು ಮುಖ್ಯವಾದ ಪುಸ್ತಕ ಸಲೀಮ್ ಅಲಿ ಅವ್ರು ಬರೆದಿರೋದು the book of Indian birds. ಇದರಲ್ಲಿ ಇದು ಫೀಲ್ಡ್ ಗೈಡ್. ಇದು ಕೂಡ ನಾವು ಯಾವ್ಯಾವ ಥರದ್ದು ಪಕ್ಷಿಗಳಿದಾವೆ ಅಂತಂದು ಎಲ್ಲಾದರೂ ನಾವು ನೋಡಿದಾಗ ಅದ್ರ ಬಗ್ಗೆ ತಿಳ್ಕೊಬೇಕು, ಸುಲಭವಾಗಿ ಗುರುತಿಸ್ಬೇಕಂದ್ರೆ ಈ ಥರ ಚಿತ್ರ ಸಮೇತ ಇದ್ದಾವೆ, ಅದರ ವಿವರ ಇದೆ ಹೆಂಗೆ ಏನನ್ನೋದು ಇಲ್ಲಿ ಬ್ರೀಫಾಗಿ ಕೊಟ್ಟಿರ್ತಾರೆ. ಇದನ್ನು ನೋಡಿದ ತಕ್ಷಣ ನಮ್ಗೆ ಗುರುತಿಸ್ಲಿಕ್ಕೆ ಅದು ಗೊತ್ತಿದ ಮೇಲೆ ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಇಲ್ಲಿ ನೋಡ್ರಿ, ಈ ಥರ ಎಲ್ಲ ಇದ್ರದ್ದು ಇದೆ. ಇದ್ರ ಬಗ್ಗೆ ಹೆಚ್ಚಿಗೆ ತಿಳ್ಕೊಬೇಕಂದ್ರೆ ಹಿಂದ್ಗಡೆ ಇನ್ನೂ ವಿವರವಾಗಿ ಇನ್ನೂ ಕೊಟ್ಟಿರ್ತಾರೆ. ಈ ಥರದ್ದು ಪುಸ್ತಕಗಳೆಲ್ಲ ನಾವು ರೈತರು, ರೈತರ ಕುಟುಂಬಸ್ಥರು, ಮಕ್ಕಳು ಇವೆಲ್ಲ ಓದಿ ತಿಳ್ಕೊಂಡ್ರೆ ನಾವು ಆರಾಮಾಗಿ ಜೀವನ ಮಾಡಲಿಕ್ಕೆ ಅನುಕೂಲತೆ. ನಮಗೆ ಇಲ್ಲಿ ಬರೀ ಆ ಒಂದೇ ಸಮಸ್ಯೆ ರೈತರಿಗೆ, ಕಾಡಿನಲ್ಲಿರೋರಿಗೆ ಇನ್ನೂ ಹೆಚ್ಚಿನ ಪ್ರಾಣಿಗಳು ಎಲ್ಲ ಇರ್ತವೆ, ಆದರೂ ಅವ್ರಿಗೆ ಅನುಕೂಲತೆ ಇರುತ್ತೆ. ಇಷ್ಟು ಹೇಳ್ತಾ ಈ ಪುಸ್ತಕದ ಪರಿಚಯ ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.